Hello, good morning friends. ಎಲ್ಲರೂ ಹೆಂಗದ್ರಿ? ಮಳ್ಯಾಗ ಆರಾಮದಿರಲ್ಲ? ಮನ್ಯಾಗ ಬೆಚ್ಚಗ? ಆದ್ರೆ ನಾವು ಆರಾಮಿಲ್ಲ. ಆ್ಯಕ್ಚುಲಿ ಎಮ್ಮೆಗಳು ಮೇಯಿಸ್ಬೇಕಂತ ಪ್ಲ್ಯಾನ್ ಹಾಕಿದ್ನಿ. ಎಮ್ಮೆಗಳು ಹೊಡೆದು ಬಿಟ್ಟನಿ ಹೊರಗೆ. ಭಾಳ ಮಳೆ ಇತ್ತು, ಏನು ಮಾಡೋದು ತಿಳಿವತ್ತ. ಅಂದ್ರೆ ಮಳೆ ಭಾಳ ಇರಂತಲೇ ಮೇವು ತರೋದು ಕಠಿಣ ಆಗಿಬಿಟ್ಟಿತ್ತು. ಮೇವು ತರೋದು ಬೇಡ, ಒಂದು 2-3 ತಾಸು ಮಳ್ಯಾಗ ನಾನು ತೋಸ್ಕೊಂಡು ತೋಸ್ಕೊಲ್ಕರೆ ಎಮ್ಮೆಗಳು ಮೇಯ್ಸಕ್ಕೆ ಬಿಟ್ಬಿಡ್ನು ಅಂದ್ಕೊಂಡು ಎಮ್ಮೆಗಳು ಬಿಟ್ನಿ. ನೋಡ್ರಿ ಎಷ್ಟು ಚಂದ ಮೇಯಾತವ ಮಳ್ಯಾಗ. ಎಲ್ಲ ಕಡೆ ಈ ಕಡೆ ಸ್ಟೋನ್ ಕ್ರಷರ್ ಐತಿ, ಈ ಕಡೆ ಎಲ್ಲ ಹುಲ್ಲ ಕಬ್ಬ. ಮುಂದೆ ಅಲ್ಲೂ ಕನ್ಯಾಗ ಭಾಳ ನೀರು ನಿಂತಿತ್ತು. ತಳಗೆ ಹೊಡ್ಕೊಂಡು ಹೋಗ್ಬೇಕಂದ್ರೆ ಸ್ವಲ್ಪ ಗಾಳಿ ಇತ್ತು, ಛತ್ರಿ ಹಾರಿ ಹೊಂಟಿತ್ತು ನಂದು. ಅಲ್ಲಿ ಹಗ್ಗ ಒಂದು ಸ್ವಲ್ಪ ಮೇಂಟೈನ್ ಮಾಡ್ಕೊಂಡು ಏನೋ ವಿಡಿಯೋ ಮಾಡಿದ್ನಿ. ಇದ್ರೊಳಗೆ ಎರಡು ಲಾಭ ಆತು ನನಗೆ. ಯಾವ ರೀತಿ ಅಂದ್ರೆ, ಒಂದು ಮೇವು ತರೋದೊಂದು ಉಳಿತು ಮಳ್ಯಾಗ ಹೋಗಿ, ಆಮೇಲೆ ಎರಡನೇದ ಅವ್ರ ಮೈ ತೊಳೆಯೋದೊಂದು ಉಳಿತು. ಅದ್ರದ್ದು ಮೇವು ಹಸನಾಯಿತು ಎಮ್ಗಳ್ದ, ನಂದು ಮೇವು ಉಳಿತು. ಇನ್ನೊಂದು ತಾಸು ಮೇಯಿಸಿ ಬಂದ್ ಮಾಡಿ ಕಟ್ಟಿಬಿಡೋನು. ಹೆಂಗಂತಾರೆ? ನಮ್ಮ ಸಣ್ಣ ಕರ ಅಂತೂ ಭಾರಿ ಮೇಯ್ತೈತಿ. ಎರಡು ಕರುಗಳು ಮೌಳಿ ಅದಾವ, ಚಲೋ ಅದಾವ ಜೊತೆಗೆ. ಯಾರಿಗಾರ ಬೇಕಂದ್ರೆ ಹೇಳ್ರಿ, ಒಂದು ಚಲೋ ರೇಟ್ ಮಾಡಿ, ನಿಮಗೂ ಹೆಚ್ಚಾಗಿರ್ಬಾರ್ದು ನಮಗೂ ಹೆಚ್ಚಾಗಿರ್ಬಾರ್ದು, ನೋಡ್ಕೊಂಡು ಒಂದು ರೇಟ್ ಮಾಡಿ ಕೊಡಕ್ಕೆ ಬರ್ತೈತಿ. ಮತ್ತೊಂದಂದ್ರೆ ಈ ಕಡೆ ಕಣಿವ್ಯಾಗ ಭಾಳ ನೀರು ನಿಂತಿತ್ತು, ಎಲ್ಲ ನೀರ ನೀರು, ಎಲ್ಲಿ ನೋಡ್ತೀನಿ ನೀರ ನೀರು, ಆ ರೀತಿ ಆಗಿಬಿಟ್ಟೈತಿ. ಸುಮ್ಮ ನಮ್ಮ ಎಮ್ಮೆಗಳು ಮೇಯಾತಾವ ಅನ್ನೋದು ನನ್ನೊಂದು ಪುಣ್ಯ. ಮಳೆ ಇಂಥ ಮಳೆಯಾಗವು ಚಲೋ ಅದಾವ ಎಮ್ಮೆಗಳ, ಅಡ್ಡಿ ಇಲ್ಲ. ಸೊ ವಿಡಿಯೋ ಹೆಂಗೆ ಅನಿಸ್ತು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಕಮೆಂಟ್ದಾಗ ತಿಳಿಸ್ರಿ ಏನ್ರಿ ಮಾತಾಡೋದ್ನಾಗ ತಪ್ಪಿದ್ರು. Okay, bye friends, take care, have a nice day, bye.